ಎಲ್ಲಾ ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ, 23 ಮತ್ತು 24ನೇ ಕಂತಿನ ಹಣ ಈ ಜಿಲ್ಲೆಯ ಫಲಾನುಭವಿಗಳಿಗೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಆಗಲಿದೆ. ಇದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನ ಹಣ ಆಗಿದೆ. ವೀಕ್ಷಕರೇ, ಈ ಒಂದು ವಿಡಿಯೋ ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣ 23 ಮತ್ತು 24ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ, ನಿಮ್ಗೆ ಆಗಿರುತ್ತೆ. ವೀಕ್ಷಕರೇ, ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ತುಂಬಾ 23 ಮತ್ತು 24ನೇ ಕಂತಿನ ಹಣಕ್ಕೆ ದೊಡ್ಡ ಅಪ್ಡೇಟ್ ಬಂದಿದೆ. ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂತಹ ಅಧಿಕೃತ ಅಪ್ಡೇಟ್ ಇದಾಗಿದೆ. ಹೌದು, ಹಣ ಜಮೆ ಬಗ್ಗೆ ಸರ್ಕಾರದಿಂದ ಮಹತ್ವದ ಆದೇಶವನ್ನ ಹೊರಡಿಸಲಾಗಿದೆ. ನೋಡಿ, ಇಲ್ಲಿ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಇದೇ ರೀತಿ ಮಹಿಳೆಯರಿಗೆ ಹೊಸ ಸೆಲ್ಫ್ ರೆಸ್ಪೆಕ್ಟ್ ನೆಟ್ವರ್ಕ್ ಆರಂಭವಾಗುತ್ತೆ. ಹಾಗಾಗಿ ಎರಡು ಭರ್ಜರಿ ಬದಲಾವಣೆಗಳು ಆಗ್ತಾ ಇದೆ. ಈ ಒಂದು ಮಾಹಿತಿಯನ್ನ ಪ್ರತಿಯೊಬ್ಬ ಮಹಿಳೆಯರು ಕೂಡ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಸ್ನೇಹಿತರಿಗೆ ಈ ತಕ್ಷಣ ಈ ಒಂದು ಮಾಹಿತಿಯನ್ನ ತಲುಪಿಸಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಕರ್ನಾಟಕದ ಲಕ್ಷಾಂತರ ಮಹಿಳೆಯರು ಆವೇಶದಿಂದ ಕಾಯುತ್ತಿರುವ ಗೃಹಲಕ್ಷ್ಮಿ ಯೋಜನೆಯ 23ನೇ ಮತ್ತು 24ನೇ ಕಂತಿನ ಕುರಿತು ಮಹತ್ವದ ಅಪ್ಡೇಟ್ ಅನ್ನ ಇಂದು ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದಾರೆ ಅಂದ್ರೆ ವೀಕ್ಷಕರೇ, ಈ ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಒಂದು ಮೋಟಿವೇಶನಲ್ ಆಗಿರುತ್ತೆ. ನಮ್ಮ ಶ್ರಮಕ್ಕೆ ತಪ್ಪದೆ ಒಂದು ಮೆಚ್ಚುಗೆಯನ್ನ ನೀಡಿ. ನೋಡಿ, ಈ ವಿಡಿಯೋದಲ್ಲಿ ಹಣ ಜಮೆ ಆಗುವ ಕುರಿತು ಮಹತ್ವದ ಅಪ್ಡೇಟ್ಗಳು ಬಂದಿದ್ದಾವೆ ಮತ್ತು ಯಾವ ಜಿಲ್ಲೆಗಳಿಗೆ ಮೊದಲಿಗೆ ಹಣ ಬರುತ್ತಿದೆ, ಜೊತೆಗೆ ಗೃಹಲಕ್ಷ್ಮಿ ವಿವಿಧೋದ್ದೇಶಗಳ ಒಂದು ಮಹತ್ವದ ಅಪ್ಡೇಟ್ ಬಂದಿದೆ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ನೋಡಿ, ಇಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಈ ಬಾರಿ ಒಂದಲ್ಲ ಎರಡು ಕಂತಿನ ಹಣವನ್ನೇ ಸರ್ಕಾರ ಒಟ್ಟಿಗೆ ಬಿಡುಗಡೆ ಮಾಡಲು ಸಿದ್ಧವಾಗಿತ್ತಿದೆ. ಅದಾಗಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ, ಅಂದ್ರೆ 23ನೇ ಕಂತಿನ ಆಗಸ್ಟ್ ತಿಂಗಳ ಹಣ ಹಾಗೂ 24ನೇ ಕಂತಿನ ಸೆಪ್ಟೆಂಬರ್ ತಿಂಗಳ ಹಣ, ಈ ಎರಡೂ ಸೇರಿ ₹4000 ಹಣ ನೇರವಾಗಿ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಲಿದೆ. 23ನೇ ಕಂತಿನ ಹಣ ಕೆಲವು ತಾಂತ್ರಿಕ ವಿಳಂಬದಿಂದ ಬಾಕಿ ಉಳಿದಿದ್ದರೂ ಈಗ ಎರಡನ್ನೂ ಒಟ್ಟಿಗೆ ಬಿಡುಗಡೆ ಮಾಡುವ ಕೆಲಸಕ್ಕೆ ಸರ್ಕಾರದ ಮಟ್ಟಿನಲ್ಲಿ ಒಪ್ಪಿಗೆ ದೊರಕಿದೆ. ಹಣ ಜಮೆ ಆಗುವಂತಹ ಮಾಹಿತಿ ಎಲ್ಲಾ ಮಹಿಳೆಯರು ಕೂಡ ತಪ್ಪದೆ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ತಕ್ಷಣ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾವ ದಿನಾಂಕದಂದು ಹಣ ಜಮೆ ಆಗುತ್ತೆ ಮತ್ತು ಮೊದಲಿಗೆ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ತಿಳಿಸಿಕೊಡ್ತಾನೆ. ವೀಕ್ಷಕರು ನೋಡಿ, ಮೊದಲನೆಯದಾಗಿ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಇದು ಅಂದ್ರೆ, ವೀಕ್ಷಕರು ನೋಡಿ, ಮೊದಲನೆಯ ಹಂತದಲ್ಲಿ ಹಣ ಪಡೆಯುವ ಜಿಲ್ಲೆಗಳು ಬೆಂಗಳೂರು ನಗರ ಜಿಲ್ಲೆಗೆ ₹4000 ಹಣ ಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ ₹4000 ಹಣ ಬರ್ತಾ ಇದೆ. ಹಾಗೆ ಮಂಡ್ಯ ಜಿಲ್ಲೆಗೂ ಕೂಡ ₹4000 ಹಣ ಬರ್ತಾ ಇದೆ. ಹಾಗೆ ಮೈಸೂರು ಜಿಲ್ಲೆಗೂ ಕೂಡ ₹4000 ಹಣ ಬರ್ತಾ ಇದೆ. ಹಾಗೆ ಇಲ್ಲಿ ಹಾಸನ ಜಿಲ್ಲೆಗೂ ಕೂಡ ₹4000 ಹಣ ಬರ್ತಾ ಇದೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ₹4000 ಹಣ ಬರ್ತಾ ಇದೆ. ಹಾಗೆ ಬೆಳಗಾವಿ ಜಿಲ್ಲೆಗೂ ಕೂಡ ಇಲ್ಲಿ ₹4000 ಹಣ ಬರುತ್ತೆ. ನೋಡಿ, ಇದು ಬೆಳಗ್ಗೆ 10:30 ನಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಬನ್ನಿ, ಇದು ಸ್ಪಷ್ಟವಾಗಿ ತಿಳಿಸಿಕೊಟ್ಬಿಡ್ತಾನೆ ಇದು ಯಾವ ದಿನಾಂಕದಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ ಅಂತ. ನೋಡಿ, ಇಲ್ಲಿ ಹಣ ಜಮೆ ಆಗುವಂತಹ ದಿನಾಂಕ ಮತ್ತು ಸಮಯ ಅಂತ ತಿಳಿಸಲಾಗಿದೆ. ಇತ್ತೀಚಿನ ಮಾಹಿತಿ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯು 23 ಮತ್ತು 24ನೇ ಕಂತಿನ ₹4000 ಹಣವು ಇದೇ ನವೆಂಬರ್ 19, 2025ರಿಂದ ಇಲ್ಲಿ ಮಹಿಳೆಯರ ಖಾತೆಗಳಿಗೆ ಜಮೆ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ದಿನಾಂಕದಂದು ಇಲ್ಲಿ ಮೂರು ಮೂಲಗಳಿಂದ ದೃಢೀಕರಣವಾಗಿದೆ. ಅದರ ಕಾರಣ ಬ್ಯಾಂಕುಗಳು ತಮ್ಮ ಸಾಮಾಜಿಕ ಕಲ್ಯಾಣ ಇಲಾಖೆಯವರ ಕೂಡ ತಮ್ಮ ಬ್ಯಾಕ್ ಎಂಡ್ ಕೆಲಸವನ್ನ ಇದೇ ದಿನಾಂಕಕ್ಕೆ ಟ್ಯೂನ್ ಮಾಡುತ್ತಿದ್ದಾರೆ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇದೇ ದಿನದಂದು ನಿಮ್ಮ ಈ ಗೃಹಲಕ್ಷ್ಮಿ ಬಾಕಿ ಇರುವಂತಹ ₹4000 ಹಣನು ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತೆ. ನೋಡಿ, ಮೊದಲಿಗೆ ಯಾವ ಯಾವ ಒಂದು ಬ್ಯಾಂಕುಗಳಿಗೆ ಇದು ಜಮೆ ಆಗುತ್ತೆ ಅಂತಂದ್ರೆ ವೀಕ್ಷಕರೇ, ಮೊದಲಿಗೆ ಕೆನರಾ ಬ್ಯಾಂಕ್ ಅಕೌಂಟ್ಗೆ ಜಮೆ ಆಗ್ತಾ ಇರುವಂತದ್ದು ಹಾಗೂ ಇಂಡಿಯನ್ ಪೋಸ್ಟ್ ಬ್ಯಾಂಕ್ ಈ ಒಂದು ಅಕೌಂಟ್ನಲ್ಲಿ ನಿಮ್ಮ ಒಂದು ಹೋಲ್ಡರ್ ಇದ್ರೆ ಜಮೆ ಆಗ್ತಾ ಇರುವಂತದ್ದು. ಹಾಗೆ ವೀಕ್ಷಕರೇ ನೋಡಿ, ಇಲ್ಲಿ SBI account ಯಾರ್ದಿದೆ ನಿಮಗೂ ಕೂಡ ತುಂಬಾ ಬೇಗ ಹಣ ಬರ್ತಾ ಇರುವಂತದ್ದು. ಹಾಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಯಾರ್ದಿದೆ, ಕರ್ನಾಟಕ ಬ್ಯಾಂಕ್ ಯಾರ್ದಿದೆ ನೋಡಿ, ಇವ್ರಿಗೂ ಕೂಡ ತುಂಬಾ ಬೇಗ ಹಣ ಬರ್ತಾ ಇದೆ. ಮತ್ತು ಇಲ್ಲಿ ಕೊಟಕ ಮಹೀಂದ್ರ ಬ್ಯಾಂಕ್ ಈ ಒಂದು ಬ್ಯಾಂಕ್ ಯಾರ್ದಿದೆ ಇವ್ರಿಗೂ ಕೂಡ ಹಣ ತುಂಬಾನೇ ಬೇಗ ಬರ್ತಾ ಇರುವಂತದ್ದು. ಹಾಗೆ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾ ಈ ಬ್ಯಾಂಕ್ನವ್ರಿಗೂ ಕೂಡ ತುಂಬಾ ಬೇಗ ಹಣ ಬರ್ತಾ ಇದೆ ಮೊದಲಿಗೆ. ಹಾಗೂ ಇಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಈ ಅಕೌಂಟ್ನಲ್ಲೂ ಕೂಡ ಯಾರ್ದು ಅಕೌಂಟ್ ಇದೆ ಇವ್ರಿಗೂ ಕೂಡ ಹಣ ತುಂಬಾ ಬೇಗ ಬರ್ತಾ ಇರುವಂತದ್ದು. ಇನ್ನು ಉಳಿದಂತಹ ಈ ಅಕೌಂಟ್ ಹೋಲ್ಡರ್ಸ್ಗೆ ಸ್ವಲ್ಪ ಲೇಟ್ ಆಗಬಹುದು, ಆದರೆ ಮೊದಲಿಗೆ ಈ ಒಂದು ಬ್ಯಾಂಕ್ ಹೋಲ್ಡರ್ ಯಾರು ಇರ್ತಾರೆ ಅಂದ್ರೆ ಯೂನಿಯನ್ ಬ್ಯಾಂಕ್ ಕೂಡ ಇದರಲ್ಲಿ ಸೇರ್ಪಡೆ ಆಗಿದೆ. ಹಾಗಾಗಿ ಈ ಒಂದು ಬ್ಯಾಂಕುಗಳಿಗೆ ಮತ್ತು ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣ ಬರ್ತಾ ಇರುವಂತದ್ದು. ವೀಕ್ಷಕರೇ ನೋಡಿ, ನಿಮ್ಮ ಒಂದು ಜಿಲ್ಲೆ ಯಾವುದು ಅಂತ ಕೆಳಗಡೆ ತಿಳಿಸಿ, ಹಾಗೆ ನಿಮ್ದು ಯಾವ ಬ್ಯಾಂಕ್ ಅಕೌಂಟ್ ಅಂತಾನೂ ಕೂಡ ಕೆಳಗಡೆ ತಿಳಿಸಬಹುದಾಗಿರುತ್ತೆ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಚಿಂತೆಯಾಗಿರುವ 23 ಮತ್ತು 24ನೇ ಕಂತಿನ ಹಣದ ಬಗ್ಗೆ ಒಂದು ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಟ್ಟಿದೆ. ನೋಡಿ, ಈ ಬಾರಿ ಫುಲ್ ಸೆಟಲ್ ಆಗಲಿದೆ. ಒಟ್ಟಿಗೆ ₹4000 ಜಮೆ ಆಗುವುದರಿಂದ ಹಣದ ವಿಳಂಬದಿಂದ ತೊಂದರೆ ಅನುಭವಿಸಿದ ಫಲಾನುಭವಿಗಳಿಗೆ ಇದು ದೊಡ್ಡ ನೆಮ್ಮದಿಯಾಗಿದೆ. ಇದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ಇವತ್ತಿನ ಸುಂದರವಾದಂತಹ ಅಪ್ಡೇಟು, ಇತ್ತೀಚಿನ ಮತ್ತು ಸ್ಪಷ್ಟವಾದ ಮಾಹಿತಿ ಇದಾಗಿದೆ. ಈ ವಿಡಿಯೋ ನಿಮ್ಮೊಂದಿಗೆ ಇಷ್ಟ ಆಗಿತ್ತು ಅಂತಂದ್ರೆ ನಿಮ್ಮ ಒಂದು ಸ್ನೇಹಿತರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಜಿಲ್ಲೆ ಯಾವುದು ಅಂತ ದಯವಿಟ್ಟು ಕಾಮೆಂಟ್ನಲ್ಲಿ ಬರೆಯಿರಿ. ಮತ್ತು ನಿಮ್ಮ ಶೀಘ್ರದಲ್ಲಿ ಗೃಹಲಕ್ಷ್ಮಿ, ರೈತ ಪೆನ್ಷನ್ ಮತ್ತು ಸರ್ಕಾರದ ಪ್ರಾಜೆಕ್ಟ್ ಅಪ್ಡೇಟ್ಗಳ ಎಲ್ಲ ವಿವರವನ್ನು ಕೊಡುತ್ತಿದೆ ಈ Update alert kannada. ದಯವಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.